ಶ್ರಾವಣಿ.
ದೊಡ್ಡಪ್ಪ ಎರಡೇ ನಿಮಿಷ ರೆಡಿ ಆಗ್ತಿದ್ದೀನಿ, ಹೊರಡೋಣ.
ನಿನ್ನ ಜೊತೆ ಸ್ವಲ್ಪ ಮಾತಾಡಬೇಕಾಗಿತ್ತಮ್ಮ.
ಹೌದಾ? ಸರಿ ಬನ್ನಿ ಕುತ್ಕೊಳ್ಳಿ. ಹೇಳಿ ದೊಡ್ಡಪ್ಪ, ಏನು ವಿಷಯ?
ಹ್ಮ್ ಶ್ರಾವಣಿ ಪುಟ್ಟ, ನೀನು ಆರಾಮಾಗಿದೆಯಾ ತಾನೆ?
ಯಾವ ವಿಷಯಕ್ಕೆ ಸಂಬಂಧಪಟ್ಟಾಗ ಮಾತಾಡ್ತಾ ಇದ್ದೀರಾ? ಪುರು ಅವ್ರ ಮನೆಗೆ ಹೋಗೋ ವಿಷಯನಾ? ನನಗೇನು ಪ್ರಾಬ್ಲಮ್ ಇಲ್ಲ. ಬಿಗಿನಿಂಗಲ್ಲಿ ನನಗೆ ಸ್ವಲ್ಪ ಬೇಡ ಅನಿಸ್ತು, ಆಮೇಲೆ ಹೋಗೋಣ ಅಂತ ಡಿಸೈಡ್ ಮಾಡೋದ್ನಲ್ಲ. ಎಲ್ಲರೂ ಇಷ್ಟು ಪ್ರೀತಿಯಿಂದ ಕರಿಬೇಕಾದ್ರೆ ಹೋಗ್ಲಿಲ್ಲ ಅಂದರೆ ಬೇಜಾರಾಗತ್ತೆ ಅಲ್ವಾ?
ನಾನು ಆ ವಿಚಾರ ಕೇಳ್ತಿಲ್ಲಮ್ಮ. ನೀನು ಈ ಮನೇಲಿ ಆರಾಮಾಗಿದೆಯಾ ಅಂತ ಕೇಳ್ತಾ ಇದ್ದೀನಿ. ನಾನು ಈ ಮನೆಗೆ ಬಂದಾಗ ನೀನು ಪ್ರೀತಿಯಿಂದ ಬಂದು ನನ್ನನ್ನು ಒಪ್ಕೊಂಡಾಗಲೇ ಗೊತ್ತಾಯಿತು ನೀನು ಈ ಮನೆಯಲ್ಲಿ ನೆಮ್ಮದಿಯಾಗಿಲ್ಲ ಅಂತ. ಶ್ರಾವಣಿ ಪುಟ್ಟ, ಇರಲಿಲ್ಲ ಅಂದರೆ ಏನಂತೆ? ನಿನ್ನ ನಾಡಿ ಮಿಡಿತ ನನಗೆ ಅರ್ಥ ಆಗತ್ತಮ್ಮ. ನನ್ನ ಶ್ರಾವಣಿ ಏನು ಅನ್ನೋದು ನೀನು ನನ್ನ ಹೆಗಲ ಮೇಲೆ ಕೂತಾಗಿಂದ ಗೊತ್ತು ಮಾಡ್ಕೊಂಡಿದ್ದೀನಿ. ನಿನ್ನ ಯಾವುದೋ ಒಂದು ವಿಚಾರ ತುಂಬ ಕಾಡ್ತಿದೆ ಅಂತ ನನಗನ್ನಿಸ್ತಿದೆ. ಹೌದಾ? ಏನಾಯ್ತು ಕೂಸೆ? ನನ್ನ ಹತ್ರ ಎಲ್ಲ ಹೇಳ್ಕೊಂಬಿಡು, ಹುಚ್ಚಾಡ್ಬೇಡ ಪುಟ್ಟ.
ನಿಮಗೆ ಹೇಳ್ಬಾರ್ದು ಅಂತ ಏನಿಲ್ಲ ದೊಡ್ಡಪ್ಪ, ಆದರೆ ನಿಮಗೆ ಹೇಳಿದ್ರೆ ಅರ್ಥ ಆಗಲ್ಲ. ಏನಾಗಿದೆ ಅಂತ ಮತ್ತೆ ಹೇಳಕ್ಕೆ ನನಗೆ ಕಷ್ಟ ಆಗ್ತಾ ಇದೆ.
ಪರವಾಗಿಲ್ಲಮ್ಮ, ಹೇಳ್ಬಿಡು ಕಂದ. ನನ್ನ ಹತ್ರ ಯಾವುದನ್ನು ಮುಚ್ಚಿಟ್ಕೋಬೇಡ. ಈ ದೊಡ್ಡಪ್ಪನಿಗೆ ಎಲ್ಲ ಅರ್ಥ ಆಗತ್ತೆ, ನಾನು ಅರ್ಥ ಮಾಡ್ಕೋತೀನಿ. ಅಲ್ಲಮ್ಮ, ನನ್ನಷ್ಟು ನಿನ್ನನ್ನು ಇನ್ಯಾರಮ್ಮ ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯ? ಒಂದು ಸೂಜಿ ಚುಚ್ಚಿದ್ರು ಆ ನೋವು ಏನು ಅಂತ ನನಗೆ ಅರ್ಥ ಆಗುತ್ತೆ. ನಿನ್ನ ಕಣ್ಣಲ್ಲಿ ಧೂಳು ಬಿದ್ದರೂ ಆ ಧೂಳು ನನ್ನ ಕಣ್ಣಿಗೆ ಬಿತ್ತೇನೋ ಅನ್ನೋಷ್ಟು ನೋವಾಗುತ್ತೆ ನನಗೆ.
ಮತ್ತೆ ಶ್ರಾವಣಿ ಅವನು ಮತ್ತೆ ಶ್ರಾವಣಿ.